ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಮೊದಲಿಗೆ ಶ್ರೀ ಬನಶಂಕರಿ ದೇವಿಗೆ ನಮಃ ಮತ್ತು ಜಯಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ಹಾಗೂ ಜೈ ಶ್ರೀರಾಮ್ ಜೈ ಮಾರುತಿ. ಅವರಿಗೆ ಮೇ ತಿಂಗಳಿನಿಂದ ಗುರುಬಲ ಶುರುವಾಗುವುದರಿಂದ ಮುಟ್ಟಿದ್ದೇ ಚಿನ್ನವಾಗುತ್ತದೆ. ತುಲಾ ರಾಶಿಯವರಿಗೆ ತಿಂಗಳು ಮಿಶ್ರ ಫಲಿತಾಂಶಗಳನ್ನು ನೀಡುತ್ತದೆ. ತಿಂಗಳ ಆರಂಭದಲ್ಲಿ ಆರೋಗ್ಯ ಸಮಸ್ಯೆಗಳಿಗೆ ನಿರ್ದಿಷ್ಟ ಗಮನ ಬೇಕಾಗುತ್ತದೆ. ದಯವಿಟ್ಟು ಈ ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಏಕೆಂದರೆ ಇಡೀ ತಿಂಗಳು ಆರೋಗ್ಯವು ಸ್ವಲ್ಪ ದುರ್ಬಲವಾಗಿರುತ್ತದೆ. ವೃತ್ತಿಯ ದೃಷ್ಟಿಕೋನದಿಂದ ತಿಂಗಳು ಮಧ್ಯಮ ಮತ್ತು ಫಲಪ್ರದ ಫಲಿತಾಂಶಗಳನ್ನು ತರುತ್ತದೆ. ಮುಖ್ಯವಾಗಿ ಏಳರಿಂದ ಎಂಟನೇ ಮನೆಯಾದ ಐದನೇ ಮನೆಯಲ್ಲಿ ಶನಿ ಸ್ಥಿತನಾಗುತ್ತಾನೆ. ನಿಮ್ಮ ಉದ್ಯೋಗದ ಸ್ಥಾನದಲ್ಲಿ ಬದಲಾವಣೆಯನ್ನು ನೀವು ಬಯಸಿದರೆ ಉದ್ಯೋಗ ಪ್ರೊಫೈಲ್ನಲ್ಲಿ ಸೂಕ್ತವಾದ ಬದಲಾವಣೆಗಳಿಗೆ ಈ ತಿಂಗಳು ಅವಕಾಶವಿರುತ್ತದೆ. ವ್ಯಾಪಾರಸ್ಥರಿಗೆ ಯಶಸ್ಸಿನ ಸಾಧ್ಯತೆಗಳೂ ಇವೆ. ಏಳನೇ ಮನೆಯಲ್ಲಿ ಸೂರ್ಯನು ಉನ್ನತ ಸ್ಥಾನದಲ್ಲಿರುವುದು ವ್ಯವಹಾರಗಳು ಮತ್ತು ಸರ್ಕಾರಿ ಕ್ಷೇತ್ರಗಳಿಗೆ ವಿವಿಧ ರೀತಿಯ ಫಲಿತಾಂಶಗಳನ್ನು ನೀಡುತ್ತದೆ. ನಾವು ವಿದ್ಯಾರ್ಥಿಗಳ ಬಗ್ಗೆ ಮಾತನಾಡಿದರೆ, ಶನಿಯು ಇಡೀ ತಿಂಗಳು ಐದನೇ ಮನೆಯಲ್ಲಿರುತ್ತಾನೆ ಮತ್ತು ಆದ್ದರಿಂದ ನಿಮ್ಮ ಅಧ್ಯಯನದಾದ್ಯಂತ ಶಿಸ್ತುಬದ್ಧವಾಗಿ ಉಳಿಯುವ ಮೂಲಕ ಅಧ್ಯಯನದ ಏಕಾಗ್ರತೆಯು ನಿರ್ಣಾಯಕವಾಗುತ್ತದೆ. ಕುಟುಂಬ ಜೀವನಕ್ಕೆ ತಿಂಗಳು ಮಧ್ಯಮವಾಗಿರುತ್ತದೆ. ನಾಲ್ಕನೇ ಮನೆಯ ಅಧಿಪತಿ ಶನಿಯು ಐದನೇ ಮನೆಯಲ್ಲಿ ಕುಳಿತುಕೊಳ್ಳುತ್ತಾನೆ ಮತ್ತು ಅದು ರಾಜಯೋಗದ ಸೃಷ್ಟಿಯನ್ನು ಖಚಿತಪಡಿಸುತ್ತದೆ. ಕುಟುಂಬದ ಸದಸ್ಯರ ಒಟ್ಟಾರೆ ಕೌಟುಂಬಿಕ ಆದಾಯದಲ್ಲಿ ತೀವ್ರ ಏರಿಕೆಯಾಗಲಿದೆ. ನಾವು ಪ್ರೀತಿಯ ಜೀವನವನ್ನು ಚರ್ಚಿಸಿದರೆ, ಶನಿಯು ಐದನೇ ಮನೆಯಲ್ಲಿ ಕುಳಿತು ನಿಮ್ಮ ಪ್ರೀತಿಯನ್ನು ಪರೀಕ್ಷಿಸುತ್ತಾನೆ. ವಿವಾಹಿತರ ಬಗ್ಗೆ ಚರ್ಚಿಸಿದರೆ, ಏಳನೇ ಮನೆಯಲ್ಲಿ ಶುಕ್ರನು ಸಂಬಂಧಗಳನ್ನು ಪ್ರಣಯದಿಂದ ತುಂಬುತ್ತಾನೆ. ಶನಿಯು ಐದನೇ ಮನೆಯಲ್ಲಿ ಕುಳಿತು ಏಳನೇ ಮತ್ತು ಹನ್ನೊಂದನೇ ಮನೆ ಮತ್ತು ಎರಡನೇ ಮನೆಯನ್ನು ಒಟ್ಟು ದೃಷ್ಟಿಯಲ್ಲಿ ನೋಡುತ್ತಾನೆ ಮತ್ತು ಒಟ್ಟಾರೆ ಆರ್ಥಿಕ ಸ್ಥಿತಿಯು ಸ್ಥಿರವಾಗಿರುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ಏರಿಳಿತಗಳಿಂದ ಕೂಡಿರುತ್ತದೆ. ಆರನೇ ಮನೆಯಲ್ಲಿ ಮಂಗಳ, ರಾಹು ಮತ್ತು ಬುಧರ ಸಂಯೋಜನೆಯು ಸ್ಥಳೀಯರ ಆರೋಗ್ಯವನ್ನು ಹದಗೆಡಿಸುತ್ತದೆ. ರಕ್ತದ ಅಶುದ್ಧತೆ, ಸಮಸ್ಯೆಗಳು, ಮೊಡವೆ ಮತ್ತು ಇತರ ಆರೋಗ್ಯ ತೊಂದರೆಗಳನ್ನು ತಡೆಗಟ್ಟಲು ಸರಿಯಾದ ಗಮನ ನೀಡಬೇಕು. ಪರಿಹಾರ: ಸಂಜೆಯ ಸಮಯದಲ್ಲಿ ಬುಧವಾರ ದೇವಸ್ಥಾನದಲ್ಲಿ ಕಪ್ಪು ಎಳ್ಳನ್ನು ದಾನ ಮಾಡಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಎಲ್ಲಾ ಕೆಲಸಗಳು ಸುಲಭವಾಗಿ ನಡೆಯಬೇಕೆಂದರೆ ಜೈ ಶ್ರೀ ಬನಶಂಕರಿ ದೇವಿ ಎಂದು ಕಾಮೆಂಟ್ ಮಾಡಿ.